10 ಲಕ್ಷಕ್ಕಿಂತ ಹೆಚ್ಚು ಸ್ಟೂಡೆಂಟ್ಸ್ ಪ್ರತಿ ವರ್ಷ ಸಿವಿಲ್ ಸರ್ವೆಂಟ್ ಆಗೋ ಕನಸನ್ನ ಕಾಣ್ತಾರೆ. ಆದ್ರೆ ಸಕ್ಸಸ್ ರೇಟ್ 0.1% ಕಿನ್ನ ಕಮ್ಮಿ. ವರ್ಷಾನ್ಗಟ್ಲೆ UPSC ಗೆ ಪ್ರಿಪೇರ್ ಆಗಿ ಫ್ರೆಂಡ್ಸ್, ಫ್ಯಾಮಿಲಿ, ಟ್ರಿಪ್ಸ್, ಎಂಟರ್ಟೈನ್ಮೆಂಟ್ ಎಲ್ಲ ಬಿಟ್ಟು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್, ಪಾಸ್ ಆಗ್ತೀನೋ ಇಲ್ವೋ ಅನ್ನೋ ಭಯ, ಫ್ಯಾಮಿಲಿ ಕಂಡೀಷನ್ಸ್, ಇಂತಹ ಹಲವಾರು ಟೆನ್ಷನ್ಸ್ ಜೊತೆಗೆ ನಮ್ಮ ದೇಶದ ಯೂತ್ಸ್ ಅವರ ಲೈಫಿನ ಪ್ರೊಡಕ್ಟಿವ್ ಇಯರ್ಸ್ ಅನ್ನೇ ಇಂಥ ಎಕ್ಸಾಮ್ಸ್ ಗಳಿಗೆ ಮೀಸಲಾಗಿಟ್ಟಿರ್ತಾರೆ. ಬೇರೆ ಎಕ್ಸಾಮ್ಸ್ ಗಳ ಪೇಪರ್ ಲೀಕ್ ಆಗಲ್ಲ ಅನ್ನೋದಕ್ಕೆ ಯಾವ ಗ್ಯಾರಂಟಿನೂ ಇಲ್ಲ. ಇನ್ಫ್ಯಾಕ್ಟ್ ನಾನು ಈ ತರ ನೂರಾರು ಕನಸನ್ನ ಇಟ್ಕೊಂಡು ನನ್ನ ಕಾಲೇಜ್ ಟೈಮಲ್ಲಿ UPSC ಗೆ ಪ್ರಿಪೇರ್ ಆಗ್ತಾ ಇದ್ದೆ. And I realise it was my bad decision. ನನ್ನ ಉದ್ದೇಶ ಯಾರನ್ನು ಡಿಮೋಟಿವೇಟ್ ಮಾಡಬೇಕು ಅಂತ ಅಲ್ಲ, ಆದ್ರೆ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ನಮ್ಮ ದೇಶದಲ್ಲಿ ಅಗತ್ಯಕ್ಕಿಂತ ಜಾಸ್ತಿ ಸ್ಟೂಡೆಂಟ್ಸ್ ಇಂಥ ಸರ್ಕಾರಿ ಎಕ್ಸಾಮ್ಸ್ ಗಳಿಗೆ ಪ್ರಿಪೇರ್ ಆಗ್ತಿರೋರನ್ನ ರೈಟ್ ಡೈರೆಕ್ಷನ್ ನ ತೋರಿಸೋದಾಗಿರುತ್ತೆ. 90% ಕಿನ್ನ ಹೆಚ್ಚು ಜನ ಫೇಲ್ ಆಗೋ ಈ ಮ್ಯಾರಥಾನ್ ರೇಸ್ ಅಲ್ಲಿ ದೇಶದ 1 ಲಕ್ಷಕ್ಕಿಂತ ಹೆಚ್ಚು ಸರ್ಕಾರಿ ಶಾಲೆಗಳಲ್ಲಿ ಟೀಚರ್ಸ್ ನ ಕೊರತೆ ಇದ್ರೂ ಸಹ 8ರಿಂದ 9 ವರ್ಷ ಹಿಂದೆನೆ ಎಕ್ಸಾಮ್ಸ್ ನ ಕ್ಲಿಯರ್ ಮಾಡಿ ಕಾದು ಕೂತಿರೋ ಎಷ್ಟೋ ಕ್ಯಾಂಡಿಡೇಟ್ಸ್ ಗೆ ಅಪಾಯಿಂಟ್ ಕೂಡ ಮಾಡ್ತಿಲ್ಲ ಏಕೆ? ಸೆಂಟರ್ ಅಂಡ್ ಸ್ಟೇಟ್ ಗವರ್ಮೆಂಟ್ ಗಳ ಅದೆಷ್ಟೋ ಕಚೇರಿಗಳಲ್ಲಿ ಸ್ಟಾಫ್ ಗಳ ಕೊರತೆ ಇದ್ರೂ ಸಹ ಎಂಪ್ಲಾಯೀಸ್ ಓವರ್ ವರ್ಕ್ ಮಾಡ್ತಾ ಇದಾರೆ ವಿನಃ ಸರ್ಕಾರ ಯಾರನ್ನು ಅಪಾಯಿಂಟೇ ಮಾಡ್ತಿಲ್ಲ. ಇಷ್ಟೆಲ್ಲ ಶ್ರಮ ಹಾಕಿ ಓದಿರೋರ್ಗೆ ಒಂದು ಪ್ರೈವೇಟ್ ಜಾಬ್ ಅನ್ನ ಪಡೆಯೋದಕ್ಕೆ ಇನ್ಎಲಿಜಿಬಲ್ ಆಗಿರೋದ್ರಿಂದನೇ ನಮ್ಮ ದೇಶದಲ್ಲಿ 8% ಅನ್ಎಂಪ್ಲಾಯಬಿಲಿಟಿ ರೇಟ್ ಇರೋದು.
ನೋಟಿಫಿಕೇಶನ್ನು ಕರೆಕ್ಟ್ ಟೈಮಿಗೆ ಯಾವುದು ಆ ಟೈಮಲ್ಲಿ ಆಗ್ತಿರ್ಲಿಲ್ಲ. ಅದು ಬೇರೆ PSI scam ಆಯಿತು. ನಾನು ಅಟೆಂಡ್ ಮಾಡಿದ್ದೆ PSI exam. Attend ಮಾಡಿದಾಗ ಎಕ್ಸಾಮ್ ಬರ್ದಾದ್ಮೇಲೆ ಗೊತ್ತಾಯಿತು, ರಿಸಲ್ಟ್ ಲಿಸ್ಟ್ ಬಿಟ್ಟಾಗ ಎಲ್ಲ ಸ್ಕ್ಯಾಮು ಆ ಥರ. ಅದಾದ್ಮೇಲೆ ನೋಟಿಫಿಕೇಷನ್ನೇ ಆಗಲಿಲ್ಲ. ಸರ್ಕಾರ ಗೌರ್ಮೆಂಟ್ ಜಾಬ್ ಏನಂದರೆ ಸರ್ಕಾರಗಳೊಂದಿಗೆ ಆಡೋ ಜೂಜಾಟ ಆಗ್ಬಿಟ್ಟಿದೆ.
ದೇಶಕ್ಕೂ ಕಾಂಟ್ರಿಬ್ಯೂಟ್ ಮಾಡಕ್ಕಾಗದೆ ಲೈಫಲ್ಲೂ ಮುಂದುವರೆಕಾಗದೆ ಇರೋ ಸಿಚುವೇಶನ್ ನಿಮ್ಗೂ ಬರಬಾರ್ದು ಅಂತಾನೆ ಈ ವಿಡಿಯೋನ ನಾನು ಮಾಡ್ತಿರೋದು. ನಿಜವಾಗಿಯೂ ಈ ಗವರ್ಮೆಂಟ್ ಎಕ್ಸಾಮ್ಸ್ ವರ್ತ್ ಇದೆಯಾ ಅಥವಾ ಇದು ನಿಜವಾಗಿಯೂ ಯೂತ್ಸ್ ನ ಡೆಸ್ಟ್ರಾಯ್ ಮಾಡ್ತಾ ಇದೆಯಾ? ಕಳೆದ ವರ್ಷ 10 ಲಕ್ಷಕ್ಕಿಂತ ಹೆಚ್ಚು ಆಸ್ಪಿರೆಂಟ್ಸ್ UPSC ಗೆ ಅಪ್ಲೈ ಮಾಡಿರ್ತಾರೆ. ಇದೇ ತರ ಈವನ್ ಗ್ರೂಪ್ ಡಿ ಎಕ್ಸಾಮ್ಸ್ಗೂ ಕೂಡ 1.2 ಕ್ರೋರ್ ಕ್ಯಾಂಡಿಡೇಟ್ಸ್ ಅಪ್ಲೈ ಮಾಡಿರ್ತಾರೆ. ಆದ್ರೆ ಪೋಸ್ಟ್ ಗಳು ಖಾಲಿ ಇರೋದು 62,000 ಮಾತ್ರ. ಅಂದ್ರೆ 0.4% ಜನಕ್ಕೆ ಮಾತ್ರ ಕೆಲಸ ಸಿಗೋದು. ಇದೇ ತರ ದೇಶದ ಪ್ರೆಸ್ಟೀಜಿಯಸ್ ಎಕ್ಸಾಮ್ ಅಂತ ಕರೆಸ್ಕೊಳ್ಳೋ ಓವರ್ ಹೈಪ್ಡ್ UPSC exam ಅಲ್ಲೂ ಸಹ ಅರೌಂಡ್ 1000 ಪೋಸ್ಟ್ ಕಿನ್ನ ಕಮ್ಮಿನೇ ಇರೋದು. ಸರ್ಕಾರಿ ಜಾಬ್ ಅಂದ್ರೆ ಒಂದು ಜಾಬ್ ಸೆಕ್ಯೂರಿಟಿ ಇರುತ್ತೆ, ಇನ್ನು ಹಲವಾರು ಸೌಲಭ್ಯತೆಗಳೊಂದಿಗೆ ಆರಾಮಾಗಿ ಲೈಫ್ ಅಲ್ಲಿ ಸೆಟಲ್ ಆಗಬಹುದು ಅಂಡ್ ಶಾರ್ಟ್ ಟೈಮ್ ಅಲ್ಲೇ ಬೇಗ ಸಕ್ಸಸ್ಫುಲ್ ಆಗೋ ದಾರಿ ಆಗಿರೋದ್ರಿಂದನೇ most of the middle class family students government exams ಗೆ ಪ್ರಿಪೇರ್ ಆಗ್ತಾ ಇರ್ತಾರೆ. ಆಫನ್ ನೀವು ನ್ಯೂಸ್ ಅಲ್ಲೆಲ್ಲ ಕೇಳಿರ್ತೀರ, ಭಾರತದ ಒಂದು ಕುಗ್ರಾಮದ ತರಕಾರಿ ಮಾರೋನ ಮಗ UPSC crack ಮಾಡಿರ್ತಾನೆ. ಅಂಡ್ ಇನ್ನು ಕೆಲವು ಕೇಸ್ಗಳಲ್ಲಿ ಪೇರೆಂಟ್ಸ್ ತಮ್ಮ ಜಮೀನನ್ನ ಮಾರಿ ಆ ದುಡ್ಡಲ್ಲಿ ಮಕ್ಕಳನ್ನ UPSC ಗೆ ಓದಿಸ್ತಾ ಇರ್ತಾರೆ. ಅಂಡ್ ಇದೇ ಒಂದು ಅಡ್ವಾಂಟೇಜ್ ಇಂದ ಕೋಚಿಂಗ್ ಇಂಡಸ್ಟ್ರೀಸ್ ಇವತ್ತು ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಆಗಿ ಮಾರ್ಪಾಡಾಗಿದೆ. ಈ ವಿಡಿಯೋದಲ್ಲಿ ನಾನು ಮುಂದೆ ಹೇಳೋ ವಿಚಾರಗಳು ಸತ್ಯನೇ ಆಗಿದ್ರು ಗೌರ್ಮೆಂಟ್ ಎಕ್ಸಾಮ್ ಆಸ್ಪಿರೆಂಟ್ಸ್ ಗೆ ಇದು ಇಷ್ಟ ಆಗದೆ ಇರಬಹುದು. ಬಟ್ ಅದಕ್ಕಿಂತ ಮುಂಚೆ ಒಂದು ವಿಷಯನ ಕ್ಲಿಯರ್ ಮಾಡ್ತೀನಿ. ಸರ್ಕಾರಿ ಕೆಲಸದಿಂದನೇ ದೇಶದಲ್ಲಿ ಒಂದು ಚೇಂಜ್ ಅನ್ನ ತರೋಕಾಗೋದು ಅಂಡ್ ಒಬ್ಬ ಒಳ್ಳೆಯ ಸರ್ಕಾರಿ ಅಧಿಕಾರಿ ಇಂದನೇ ಒಂದು ಜಿಲ್ಲೆಯ ಭವಿಷ್ಯ ನಿಂತಿರುತ್ತೆ. ಹಾಗಾಗಿನೇ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳೋದು. ನೀವು ಕೇಪಬಲ್ ಇದ್ದು ನಿಮ್ಗೂ ಒಂದು ಸ್ಟ್ರಾಂಗ್ ಕಾಸ್ ಇತ್ತು ಅಂತ ಅಂದ್ರೆ ಪ್ಲೀಸ್ do it. ನಾನು ಇದರ ಅಗೇನ್ಸ್ಟ್ ಇಲ್ವೇ ಇಲ್ಲ. ಒಂದ್ ವೇಳೆ ಈ ವಿಡಿಯೋದಲ್ಲಿ ಯಾವುದೇ ಪಾಯಿಂಟ್ ಅಲ್ಲಿ ನಾನು ಇದರ ಅಗೇನ್ಸ್ಟ್ ಮಾತಾಡ್ತಿದ್ದೀನಿ ಅಂತ ಅಂದ್ರೆ ಈ ಪಾಯಿಂಟ್ ಅನ್ನ ಮತ್ತೆ ನೆನಪಿಸ್ಕೊಳ್ಳಿ. ಗವರ್ಮೆಂಟ್ ಎಕ್ಸಾಮ್ ಅನ್ನೋ ಒಂದು ರ್ಯಾಟ್ ರೇಸ್ ಅಲ್ಲಿ ಎರಡು ಕ್ಯಾರೆಕ್ಟರ್ ಇದೆ. ಮೊದಲನೆಯದು ಸ್ಟೂಡೆಂಟ್ಸ್. ಪ್ರತಿ ವರ್ಷ ಲಕ್ಷಾಂತರ ಸ್ಟೂಡೆಂಟ್ಸ್ ಗವರ್ಮೆಂಟ್ ಎಕ್ಸಾಮ್ ನ ಬರೀತಾರೆ. For example UPSC, SSC, PSC and state ನ ಹಲವಾರು ಎಕ್ಸಾಮ್ಸ್ ಗಳು. ಹಾಗಾಗಿ ಪ್ರತಿ ವರ್ಷ ಸ್ಟೂಡೆಂಟ್ಸ್ ಯಾವ್ದಾದ್ರು ಒಂದು ಎಕ್ಸಾಮ್ ಅನ್ನ ಪ್ರಿಪೇರ್ ಆಗ್ತಾನೆ ಇರ್ತಾರೆ. ಅಂಡ್ ಇದೇ ಎಕ್ಸಾಮ್ಸ್ ನ ಪ್ರಿಪೇರ್ ಆಗೋಕೆ ಪೇರೆಂಟ್ಸ್ ಸಾಲ ಕೂಡ ಮಾಡ್ತಾರೆ. 2019ರಲ್ಲಿ RRB group D notification ಬಂದಾಗ 1.2 ಕ್ರೋರ್ ಸ್ಟೂಡೆಂಟ್ಸ್ ಇದಕ್ಕೆ ಅಪ್ಲೈ ಮಾಡಿರ್ತಾರೆ. ಈ ಎಕ್ಸಾಮ್ ನ ಫುಲ್ ಪ್ರೋಸೆಸ್ 2023 ಅಲ್ಲಿ ಮುಗಿಯುತ್ತೆ. ಅದರಲ್ಲಿ ಗೊತ್ತಾಗುತ್ತೆ ಅರೌಂಡ್ 3 ಲ್ಯಾಕ್ ಸ್ಟೂಡೆಂಟ್ಸ್ ಇದನ್ನ ಕ್ಲಿಯರ್ ಮಾಡಿರ್ತಾರೆ ಅಂತ. ಆದ್ರೆ 1 crore 17 lakh students ಮತ್ತೆ ಇದಕ್ಕೆ ತಯಾರಿ ಮಾಡಬೇಕಾಗಿರುತ್ತೆ. ಇದೇ ತರ ಎವ್ರಿ ಇಯರ್ UPSC ಗೆ 10 ಲಕ್ಷ ಸ್ಟೂಡೆಂಟ್ಸ್ ಅಪ್ಲೈ ಮಾಡ್ತಾರೆ. ಆದ್ರೆ ಇದರ ಟೋಟಲ್ ವೇಕೆನ್ಸಿ ಬಂದು 1,000ಕ್ಕಿಂತ ಕಮ್ಮಿ. ಅದರಲ್ಲೂ IAS ಆಗ್ಬೇಕಂದ್ರೆ ಟಾಪ್ 200 ರ್ಯಾಂಕ್ ಅಲ್ಲೇ ಇರಬೇಕು. ಹಾಗಾಗಿನೇ ನೀವು ನೋಡಿರ್ತೀರಾ, ಎಷ್ಟೋ ಜನ IPS and IRS ಆಗಿ ಸೆಲೆಕ್ಟ್ ಆಗಿರೋರು ಮತ್ತೆ ಪರೀಕ್ಷೆಗೆ ಅಪ್ಲೈ ಮಾಡಿ IAS ಆಗೋಕೆ ಪ್ರಯತ್ನ ಪಡ್ತಿರ್ತಾರೆ. ಒಂದು ಸರ್ಕಾರಿ ಕೆಲಸಕ್ಕೆ ಎಷ್ಟು ಕ್ರೇಜ್ ನಮ್ಮ ದೇಶದಲ್ಲಿ ಇದೆಯೋ, ಹಾನೆಸ್ಟ್ಲಿ ಆ ಕ್ರೇಜ್ ಬೇರೆ ಯಾವ ದೇಶದಲ್ಲೂ ಇಲ್ಲ. ಎಷ್ಟೋ ಜನಕ್ಕೆ 1 ಆರ್ 2 ಅಟೆಂಪ್ಟ್ಸ್ ಅಲ್ಲೇ ಗೊತ್ತಾಗ್ಬಿಡುತ್ತೆ ಈ ಪರೀಕ್ಷೆ ನನಗಲ್ಲ ಅಂತ. ಆದ್ರೂ social media and other platform ನ ಮೋಟಿವೇಶನ್ ಗುರುಗಳ ಮಾತನ್ನ ಕೇಳಿ ಸುಳ್ಳು ಭರವಸೆಯಿಂದನೇ ಪ್ರಿಪೇರ್ ಆಗ್ತಾ ಇರ್ತಾರೆ. ಯಾಕಂದ್ರೆ ಗಿವ್ ಅಪ್ ಮಾಡಿದ್ರೆ ಈಗೋ ಹರ್ಟ್ ಆಗುತ್ತೆ. ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಏನ್ ಹೇಳ್ತಾರೋ ಅವ್ರಿಗೆ ಹೇಗ್ ಮುಖ ತೋರ್ಸೋದು ಅನ್ನೋ ಒಂದು ಭಯದಿಂದಾನೆ ಮೂವ್ ಆನ್ ಆಗೋಕೆ ಹಿಂಜರಿತಾ ಇರ್ತಾರೆ. ಇನ್ನು ಕೆಲವು ಕ್ಯಾಂಡಿಡೇಟ್ಸ್ ಎಷ್ಟು ಇನ್ವೆಸ್ಟೆಡ್ ಆಗಿರ್ತಾರೆ ಅಂದ್ರೆ ಅವರು ಟೈಮ್, ಮನಿ ಅಂಡ್ ಎಫರ್ಟ್ ಹಾಕಿರೋದ್ರಿಂದ ಈಗ ಇದನ್ನ ಬಿಡೋ ಕಂಡೀಷನ್ ಅಲ್ಲಿ ಅವ್ರು ಇರೋದೇ ಇಲ್ಲ. ಯಾಕಂದ್ರೆ ಅವರು ಸಂಕ್ ಕಾಸ್ಟ್ ಫೆಲಾಸಿಯಲ್ಲಿ ಸಿಗಾಕೊಂಡಿರ್ತಾರೆ. ಇದರ ಅರ್ಥ ನೀವು ಒಂದು ವಿಷಯದಲ್ಲಿ ಎಷ್ಟು ಮುಳುಗೋಗಿರ್ತೀರಾ ಅಂತಂದ್ರೆ, ನಾನು ಇದನ್ನ ಕ್ವಿಟ್ ಮಾಡಿದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂಡ್ ನೆಕ್ಸ್ಟ್ ಯಾವ್ದು ದಾರಿ ಇಲ್ಲ ಅನ್ನೋ ಭ್ರಮೆಗೆ ಒಳಗಾಗ್ತಾರೆ. ಇನ್ನು ಕೆಲವರು UPSC clear ಆಗಿಲ್ಲ ಅಂತ PCS and SSC exams ಗಳನ್ನ ಕ್ಲಿಯರ್ ಏನೋ ಮಾಡ್ತಾರೆ. ಆದ್ರೆ ಅವರ ಮನಸ್ಸಲ್ಲಿ ಸ್ಯಾಟಿಸ್ಫೈಡ್ ಆಗಿರೋದಿಲ್ಲ. Because ಅವರ ಆಸೆ ಸಿವಿಲ್ ಸರ್ವೆಂಟ್ ಆಗೋದು ಅಂಡ್ ಈ ಮಾತನ್ನ ಅವರು ಯಾವುದೇ ರೀತಿ ಆಕ್ಸೆಪ್ಟ್ ಮಾಡ್ಕೋತಿರೋದಿಲ್ಲ. ಇವ್ರೇನೋ ಬೆಟರ್, because ಯಾವ್ದೋ ಒಂದು ಎಕ್ಸಾಮ್ ನಾರು ಕ್ಲಿಯರ್ ಮಾಡಿರ್ತಾರೆ. ಆದ್ರೆ ಯಾವ ಎಕ್ಸಾಮ್ ಕ್ಲಿಯರ್ ಆಗದೆ ತಮ್ಮ ಲೈಫ್ ನ ಮೋಸ್ಟ್ ಪ್ರೊಡಕ್ಟಿವ್ ಇಯರ್ ನ ಒಂದು ಚಿಕ್ಕ ರೂಮ್ ಅಲ್ಲಿ ಕಳೆದು ಹಾಳು ಮಾಡ್ಕೊಂಡಿರ್ತಾರೆ. Because graduation ಇಂದಾನೆ ಪ್ರಿಪೇರ್ ಆಗೋಕೆ ಶುರು ಮಾಡಿರ್ತಾರೆ. ಹಾಗಾಗಿ ಯಾವ ಡಿಗ್ರಿ ಮೇಲೆ ಗ್ರಾಜುಯೇಟ್ ಆಗ್ತಾರೋ ಅದರಲ್ಲೂ ಕರೆಕ್ಟ್ ಆಗಿ ಕಾನ್ಸಂಟ್ರೇಟ್ ಮಾಡಕ್ ಆಗಿರೋದಿಲ್ಲ ಅಂಡ್ ಆ ಫೀಲ್ಡ್ ನ ಮೇಲೆ ಜಾಬ್ ಕೂಡ ಸಿಗೋದಿಲ್ಲ. ಈ ಎಕ್ಸಾಮ್ ಕ್ಲಿಯರ್ ಆಗ್ತಿರೋದಿಲ್ಲ. ಇನ್ನೊಂದ್ ಕಡೆ ಏಜ್ 28 ಆಗ್ತಾ ಇದ್ರು ಒಂದು ಜಾಬ್ ಇಲ್ಲ ಅಂತ ಅಂದ್ರೆ ಫ್ಯಾಮಿಲಿನೂ ಪ್ರೆಷರೈಸ್ ಮಾಡುತ್ತೆ. ಯಾಕಂದ್ರೆ ಅವ್ರ ತಾನೇ ಎಲ್ಲಿ ತನಕ ಅಂತ ದುಡಿತಾರೆ.
ನಾನು 4-5 ವರ್ಷದಿಂದ KAS ಮಾಡ್ಬೇಕು ಅನ್ಕೊಂಡು ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ. ಏಜು 33 ಒಂದು ಏಜ್. ಫೈನಾನ್ಷಿಯಲ್ ಕಂಡೀಷನ್ ತುಂಬಾ ಕ್ರಿಟಿಕಲ್ ಆಗಿದೆ. ಸಮಸ್ಯೆಗಳು ಇದಾವೆ. ಆ ಸಮಸ್ಯೆಗಳನ್ನೆಲ್ಲ ಎದುರಿಸಿ ಅವನ್ನೆಲ್ಲ ಫೇಸ್ ಮಾಡಿ ನಾವು ಇಲ್ಲಿ ಓದ್ಬೇಕಾದಂತ ಪರಿಸ್ಥಿತಿ ಇದೆ. ಎಕ್ಸಾಮ್ ಅಟೆಂಡ್ ಮಾಡಿ, ತುಂಬಾ ಎಕ್ಸಾಮ್ ಅಟೆಂಡ್ ಮಾಡಿದೀನಿ ನಾನು, ಯಾವ ಕ್ಲಿಯರ್ ಆಗಿಲ್ಲ. ಮೂಲತಃ ನಾನು ರೈತ ಕುಟುಂಬದಿಂದ ಬಂದಿರೋ. ಈ ಫೀಲ್ಡ್ ಅಕಸ್ಮಾತ್ ಬಂದು ಯಾರೋ ಗೈಡ್ ಮಾಡಿರೋ ಅಂದ್ರೆ ನೋಡೋಣ, ಪ್ರಯತ್ನ ಪಡ್ತೀವಿ, ಸತತ ಪ್ರಯತ್ನ ಪಡ್ತೀವಿ ಕೊನೆವರೆಗೂ, ನೋಡೋಣ ಏನಾಗುತ್ತೆ.
ಯಾವ ಫ್ರೆಂಡ್ ಕಾರ್ಪೊರೇಟ್ ಸ್ಲೇವ್ ಅಂತ ಇದ್ರು ಅವರೇ ಲೈಫ್ ಅಲ್ಲಿ ತುಂಬಾ ಮುಂದುವರೆದಿರ್ತಾರೆ. ಪ್ರಮೋಷನ್ ಆಗಿರುತ್ತೆ, ಮದುವೆಗಳಾಗಿರುತ್ತೆ ಅಂಡ್ ಫಾರಿನ್ ಟ್ರಿಪ್ಸ್ ಗೆಲ್ಲ ಹೋಗ್ತಿರ್ತಾರೆ. ಅಂಡ್ ಈ ಕಡೆ ಒಂದು 10 by 10 room ಅಲ್ಲಿ ಸೇಮ್ ಸಬ್ಜೆಕ್ಟ್ ನ ರಿವೈಸ್ ಮಾಡ್ತಾ ಇರ್ತಾರೆ. ರಜತ್ ಸಂಬ್ಯಾಲ್ ಇದೇ ತರ ಒಂದು UPSC candidate. ಇವರು 2022 ಅಲ್ಲಿ ಅವರ ಲಾಸ್ಟ್ ಅಟೆಂಪ್ಟ್ ಅನ್ನ ಮಾಡಿರ್ತಾರೆ. ರಿಸಲ್ಟ್ ದಿನ ಅವರು ಈ ತರ ಟ್ವೀಟ್ ಮಾಡ್ತಾರೆ: ರಜತ್ ಅವರ ಲಾಸ್ಟ್ ಅಟೆಂಪ್ಟ್ ಅಲ್ಲಿ ಬರೀ 11 ಮಾರ್ಕ್ಸ್ ಕಮ್ಮಿ ಇರೋ ಕಾರಣ ಎಕ್ಸಾಮ್ ಕ್ಲಿಯರ್ ಮಾಡೋಕೆ ಆಗಿರಲ್ಲ. ಅವರು ಟೋಟಲ್ 6 ಅಟೆಂಪ್ಟ್ಸ್ ನ ಕೊಟ್ಟಿರ್ತಾರೆ. ಇದರಲ್ಲಿ 3 ಸಲ ಪ್ರಿಲಿಮ್ಸ್ ಫೇಲ್ ಆಗಿರ್ತಾರೆ, 2 ಸಲ ಮೇನ್ಸ್ ಅಲ್ಲಿ ಫೇಲ್ ಆಗಿರ್ತಾರೆ ಅಂಡ್ ಲಾಸ್ಟ್ ಅಟೆಂಪ್ಟ್ಸ್ ನಲ್ಲಿ ಮೇನ್ಸ್ ನ ಕ್ಲಿಯರ್ ಮಾಡಿ ಇಂಟರ್ವ್ಯೂ ಕ್ಲಿಯರ್ ಮಾಡಕ್ ಆಗಿರಲ್ಲ. ಒಂದು ನಿಮಿಷದಲ್ಲಿ ಅವರ 10 ವರ್ಷದ ಎಫರ್ಟ್ ವೇಸ್ಟ್ ಆಗಿರುತ್ತೆ. ಇದೆಲ್ಲ ನೋಡಿದ್ರೆ ಮೈಂಡ್ ಅಲ್ಲಿ ಒಂದು ಕ್ವಶನ್ ರೈಸ್ ಆಗುತ್ತೆ, ಯಾವ ಮೋಟಿವೇಶನ್ ಮೇಲೆ ಸ್ಟೂಡೆಂಟ್ಸ್ ಎಲ್ಲ ಬಿಟ್ಟು ಈ ಎಕ್ಸಾಮ್ಸ್ ಗಳಿಗೆ ಪ್ರಿಪೇರ್ ಆಗ್ತಿರ್ತಾರೆ ಅಂತ. ಹಾಗೆ ನೋಡಕ್ ಹೋದ್ರೆ ವರ್ಲ್ಡ್ ನ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ನ ತಗೊಂಡ್ರೆ 90% ಆಸ್ಪಿರೆಂಟ್ ಸೀರಿಯಸ್ ಕ್ಯಾಂಡಿಡೇಟ್ ಆಗಿರೋದೇ ಇಲ್ಲ. ಏನೋ ಒಂದು ಟ್ರೈ ಮಾಡೋಣ ನೋಡೋಣ ಅಂತ ಎಕ್ಸಾಮ್ ನ ಬರ್ದಿರ್ತಾರೆ, ಅವ್ರ ಫ್ರೆಂಡ್ಸ್ ಇಲ್ಲ ಫ್ಯಾಮಿಲಿ ಹೇಳಿರ್ತಾರೆ ಅಂತ ಬರ್ದಿರ್ತಾರೆ. ಅಂಡ್ ಇದೇ ತರ ಗೌರ್ಮೆಂಟ್ ಎಕ್ಸಾಮ್ಸ್ ಅಲ್ಲಿ ಕೂಡ ಆಗುತ್ತೆ. ಅಂಡ್ ಬಾಕಿ 10% ಆಸ್ಪಿರೆಂಟ್ಸ್ ಸೀರಿಯಸ್ ಆಗಿ ಪ್ರಿಪೇರ್ ಆಗ್ತಾ ಇರ್ತಾರೆ. ಇಂಥವ್ರಿಗೆ ಮೋಟಿವೇಶನ್ ಅವರ ಬಡತನ, ಸೊಸೈಟಿಗೆ ಏನೋ ಒಂದು ಕಾಂಟ್ರಿಬ್ಯೂಟ್ ಮಾಡಬೇಕು ಅನ್ನೋ ಒಂದು ಆಸೆ. ಹಾಗಾಗಿನೇ government jobs one and only ದಾರಿ ಆಗಿರುತ್ತೆ ಅವರ ಎಕನಾಮಿಕ್ ಅಂಡ್ ಸೋಷಿಯಲ್ ಕಂಡೀಷನ್ ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಇದೇ ರೀಸನ್ ಗಳಿಂದ ಬಿಹಾರ್ ಅಂತ ರಾಜ್ಯದಿಂದ ಜಾಸ್ತಿ IAS officers ನಿಮ್ಗೆ ಕಾಣಸಿಗ್ತಾರೆ. ಇದರ ಜೊತೆಗೆ ಸಿಗೋ ಪ್ರೆಸ್ಟೀಜ್, ಗೌರ್ಮೆಂಟ್ ಹೌಸ್, ಸೆಲ್ಯೂಟ್ ಮಾಡೋ ಸ್ಟಾಫ್ ಅಂಡ್ ಇನ್ನು ಹಲವಾರು ಅಡ್ವಾಂಟೇಜ್ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಇದೇ ಆಸೆಗಳನ್ನ family, motivation gurus and coaching centers ಅಲ್ಲಿ ಎಲ್ಲಾ ಕಡೆ ಇದೇ ಅಡ್ವಾಂಟೇಜಸ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅಂಡ್ ಇತ್ತೀಚೆಗೆ ಈ ಕೋಚಿಂಗ್ ಸೆಂಟರ್ಸ್ ಇದನ್ನೇ ಒಂದು ಅಸ್ತ್ರವಾಗಿ ಬಳಸ್ಕೊಳ್ತಾ ಇದ್ದಾರೆ. ಸ್ಟೂಡೆಂಟ್ಸ್ ಅಂಡ್ ಪೇರೆಂಟ್ಸ್ ನ ಎನ್ಕೇಜ್ ಮಾಡೋದಕ್ಕೆ ಹಲವಾರು ಬಣ್ಣ ಬಣ್ಣದ ಕನಸುಗಳನ್ನ ತೋರಿಸಿ ಕೋರ್ಸ್ ಅನ್ನ ಬೈ ಮಾಡಿಸ್ತಾರೆ. ಒಂದು ಲೆಕ್ಕದಲ್ಲಿ ಇವರು ಕೋರ್ಸ್ ಕಿನ್ನ ಕನಸನ್ನ ಮಾರೋ ಕೆಲಸನ ಮಾಡ್ತಾ ಇರ್ತಾರೆ. ಒಂದ್ ವೇಳೆ ಕೋರ್ಸ್ ತಗೊಂಡು ಪಾಸ್ ಆಗಿಲ್ಲ ಅಂತ ಕೇಳೋಕ್ ಹೋದ್ರೆ ನಿಮ್ಮ ಮಗ ಲೇಜಿ ಅಂಡ್ ಎಫರ್ಟ್ ಹಾಕ್ತಿರ್ಲಿಲ್ಲ ಅಂತ ಟ್ಯಾಗ್ ಅನ್ನ ಹಾಕಿ ಈಸಿಯಾಗಿ ಎಸ್ಕೇಪ್ ಆಗ್ತಾರೆ. ಇದಷ್ಟೇ ಅಲ್ಲದೆ ಈ ಸ್ಟೋರಿಲಿ ಇನ್ನೊಂದು ಕ್ಯಾರೆಕ್ಟರ್ ನ ಎಂಟ್ರಿ ಆಗುತ್ತೆ, ಅದೇ ಸರ್ಕಾರ. ಇದೇ ಸರ್ಕಾರ ಸ್ಟೂಡೆಂಟ್ಸ್ ಗಳ ಕರಿಯರ್ ನ ಜೋಕ್ ಆಗಿ ಮಾಡ್ಬಿಟ್ಟಿದೆ. NEET exam where future doctors ನ ಪ್ರೊಡ್ಯೂಸ್ ಮಾಡುವಂತಹ ಎಕ್ಸಾಮ್, ವೇರ್ ಲಿಟ್ರಲಿ ಒಬ್ಬ ಮನುಷ್ಯನ ಜೀವ ಕಾಪಾಡೋ ವೃತ್ತಿನ ಪಡ್ಕೊಳ್ಳುವಂತಹ ಒಂದು ಎಕ್ಸಾಮ್. ಇಂಥ ಎಕ್ಸಾಮ್ಸ್ ಅಲ್ಲೇ ಪೇಪರ್ ಲೀಕ್ ಅಂತ ಇನ್ಸಿಡೆಂಟ್ಸ್ ನೀವು ನೋಡಿರ್ತೀರಾ. ಇನ್ನು ಬೇರೆ ಸರ್ಕಾರಿ ಎಕ್ಸಾಮ್ಸ್ ಗಳ ಬಗ್ಗೆ ಹೇಳೋದಾದ್ರೆ ಈ ಮ್ಯಾಪ್ ನ ನೋಡಿ. ಇದರಲ್ಲಿ ಲಾಸ್ಟ್ 5 ಇಯರ್ಸ್ ಅಲ್ಲಿ ಟೋಟಲ್ 41 ಎಕ್ಸಾಮ್ ಲೀಕ್ಸ್ ನ ಡಾಟಾ ಇದೆ. ಇದರಲ್ಲಿ 1.4 ಕ್ರೋರ್ ಸ್ಟೂಡೆಂಟ್ಸ್ ಅಪ್ಲೈ ಮಾಡಿರ್ತಾರೆ ಅಂಡ್ 1 ಲಕ್ಷ ಸರ್ಕಾರಿ ಜಾಬ್ಸ್ ಗಳಿಗೆ ಕಾಂಪೀಟ್ ಮಾಡ್ತಾ ಇರ್ತಾರೆ. ಇದರಲ್ಲಿ ರಾಜಸ್ಥಾನ್, ಉತ್ತರ ಪ್ರದೇಶ್ ಅಂಡ್ UP ನ TAT exam and Assam, Rajasthan, Karnataka and Jammu ಕಾಶ್ಮೀರದ ಪೊಲೀಸ್ ಎಂಟ್ರೆನ್ಸ್ ಎಕ್ಸಾಮ್ ಕೂಡ ಇದೆ. ಅಸ್ಸಾಂ ಅಲ್ಲಿ ಕ್ವಶನ್ ಪೇಪರ್ ನ ವಾಟ್ಸ್ಆಪ್ ಅಲ್ಲೇ ಲೀಕ್ ಮಾಡಿರ್ತಾರೆ. ರಾಜಸ್ಥಾನ್ ಅಲ್ಲಿ ಗವರ್ಮೆಂಟ್ ಎಂಪ್ಲಾಯಿ ಪೇಪರ್ ನ ಕತ್ಕೊಂಡು ಓಡ್ ಹೋಗಿರ್ತಾರೆ. MP ಅಲ್ಲಿ ಒಂದು ಪ್ರೈವೇಟ್ ಕಂಪನಿ ಎಕ್ಸಾಮ್ ನ ಕಂಡಕ್ಟ್ ಮಾಡ್ತಿರುವಾಗ ಅದರಲ್ಲಿ ಸರ್ವರ್ ಹ್ಯಾಕ್ ಆಗುತ್ತೆ. ಅಂಡ್ ಮಹಾರಾಷ್ಟ್ರದಲ್ಲಂತೂ ಪೇಪರ್ ನ ಡೈರೆಕ್ಟ್ ಆಗಿ ಸೋಷಿಯಲ್ ಮೀಡಿಯಾದಲ್ಲೇ ಅಪ್ಲೋಡ್ ಮಾಡ್ಬಿಟ್ಟಿದ್ರು. ಇನ್ನು ನಮ್ಮ ಕರ್ನಾಟಕದಲ್ಲಿ ಗೊತ್ತೇ ಇದೆ, ಗವರ್ಮೆಂಟ್ ಎಂಪ್ಲಾಯೀಸ್ ಇಂದ ಹಿಡಿದು ರಾಜಕಾರಣಿಗಳ ತನಕ ಈ ಪೇಪರ್ ಲೀಕ್ಸ್ ಗೆ ಇನ್ವಾಲ್ವ್ ಆಗಿದ್ರು. ಈ ಪೇಪರ್ ಲೀಕ್ ಇನ್ಸಿಡೆಂಟ್ ಆಚೆ ಬಂದಾಗ ಸರ್ಕಾರ ಇದಕ್ಕೆ ಸೂಕ್ತ ಕ್ರಮನ ಜರುಗಿಸೋ ಬದಲು ಬ್ಲೇಮ್ ಗೇಮ್ ಆಡ್ತಾ ಇರ್ತಾರೆ. ಅಂಡ್ ಈ ಪೇಪರ್ ಲೀಕ್ ನ ಕೇಸ್ ಏನಾಯ್ತು, ಮುಂದೆ ಇದು ಆಗದೆ ಇರೋ ರೀತಿ ಯಾವುದೇ ಕ್ರಮನೂ ಕೂಡ ಸರಿಯಾಗಿ ತಗೊಂಡಿಲ್ಲ. ಎಕ್ಸಾಮ್ ಲೀಕ್ಸ್ ಒಂದ್ ಕಡೆ ಆದ್ರೆ ವೇಕೆನ್ಸೀಸ್ ಇನ್ನೊಂದು ಸಮಸ್ಯೆ ಆಗಿದೆ. ಸ್ಟೇಟ್ ಅಂಡ್ ಸೆಂಟರ್ ಎರಡ್ ಲೆವೆಲ್ ಅಲ್ಲೂ ನೋಡಿದ್ರೆ ಸರ್ಕಾರಿ ಕಚೇರಿಗಳಲ್ಲಿ ಸ್ಟಾಫ್ ಗಳ ಕೊರತೆ ತುಂಬಾ ಇದೆ. ರೈಲ್ವೆಯಲ್ಲಿ 10 ವರ್ಷದ ಹಿಂದೆ 1.5 ಲ್ಯಾಕ್ ನ ವೇಕೆನ್ಸೀಸ್ ಖಾಲಿ ಇತ್ತು. ಇದನ್ನ ಫಿಲ್ ಮಾಡೋದಿರ್ಲಿ, 10 ವರ್ಷದಲ್ಲಿ ಇದು ಡಬಲ್ ಆಗ್ಬಿಟ್ಟಿದೆ. IAS and IPS combined strength 11,700 ಆಗಿರ್ಬೇಕು. ಆದ್ರೆ ಕರೆಂಟ್ಲಿ ಇದರ 1/5 ಪೊಸಿಷನ್ ಖಾಲಿನೇ ಇದೆ. BPRD ಪ್ರಕಾರ ದೇಶದಲ್ಲಿ 5 ಲಕ್ಷ ಅಡಿಷನಲ್ ಕಾನ್ಸ್ಟೇಬಲ್ಸ್ ನ ಅಗತ್ಯ ಇದೆ. ಹೋಮ್ ಮಿನಿಸ್ಟ್ರಿಯ ಡಾಟಾ ಹೇಳುತ್ತೆ, BSF and CRPF ಹುದ್ದೆಗಳಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಪೋಸ್ಟ್ ವೇಕೆಂಟ್ ಇದೆ. ಫಾರೆಸ್ಟ್ ಸರ್ವಿಸಸ್, IFS, SFS ಅಲ್ಲಿ ಅರೌಂಡ್ 10% ಪೋಸ್ಟ್ ಖಾಲಿ ಇದೆ. WHO the report ಪ್ರಕಾರ ದೇಶಕ್ಕೆ 6 ಲಕ್ಷ ಡಾಕ್ಟರ್ಸ್ ಅಂಡ್ 10 ಲಕ್ಷ ಅಡಿಷನಲ್ ನರ್ಸ್ ನ ಅಗತ್ಯ ಇದೆ. ಇನ್ನು ಎಜುಕೇಶನ್ ಬಗ್ಗೆ ಹೇಳೋದಾದ್ರೆ, 1 ಲಕ್ಷ ಶಾಲೆಗಳಲ್ಲಿ ಬರೀ ಒಂದೇ ಟೀಚರ್ ಹೋಗ್ತಿದ್ದಾರೆ. ಸರ್ಕಾರದ ನ್ಯೂ ಎಜುಕೇಶನ್ ಪಾಲಿಸಿಯ ಪ್ರಕಾರ 10 ಲಕ್ಷ ಹೊಸ ಶಿಕ್ಷಕರ ಅಗತ್ಯ ಇದೆ. ರೂರಲ್ ಏರಿಯಾಸ್ ಅಲ್ಲಂತೂ 69% ಟೀಚರ್ಸ್ ಗಳ ಪೋಸ್ಟ್ ಖಾಲಿನೇ ಇದೆ. ಹಾಗಾದ್ರೆ ಈ ಪ್ರಾಬ್ಲಮ್ ನ ಸೊಲ್ಯೂಷನ್ ಏನು? ನೀವೇನಾದ್ರೂ ಒಂದು ಆಸ್ಪಿರೆಂಟ್ ಆಗಿದ್ರೆ ನಿಮ್ಮಲ್ಲಿ ಒಂದು ಆನೆಸ್ಟ್ ಕ್ವಶನ್ ನ ಕೇಳ್ಕೊಳ್ಳಿ, ನೀವು ಸರ್ಕಾರಿ ಕೆಲಸ ಯಾಕೆ ಮಾಡ್ಬೇಕು ಅಂಡ್ ಅದರ ಮೋಟಿವ್ ಏನು ಅಂತ. ಇದಕ್ಕೆ ಉತ್ತರ ಏನಾದ್ರೂ ಆರಾಮಾಗಿ ಲೈಫ್ ಅಲ್ಲಿ ಸೆಟ್ಲ್ ಆಗೋದು ಅಂತ ಬಂದ್ರೆ ಮೇ ಬಿ ನಿಮ್ಮ ಅಪ್ರೋಚೇ ಸರಿ ಇಲ್ಲ. ದುಡ್ಡೇನ ದುಡಿತೀರಾ, ಆದ್ರೆ ಖುಷಿಯಾಗಿರೋದಕ್ಕಂತೂ ಸಾಧ್ಯನೇ ಇಲ್ಲ. ಒಂದ್ ವೇಳೆ ನೀವು ಸೀರಿಯಸ್ ಕ್ಯಾಂಡಿಡೇಟ್ ಆಗಿದ್ದು ದೇಶಕ್ಕೆ ನಿಮ್ಮ ಕೆಲಸದ ಮುಖಾಂತರ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಗೋ ಫಾರ್ it. ಇದರಲ್ಲಿ ಎರಡನೇ ಮಾತೇ ಇಲ್ಲ. ಸಿಸ್ಟಮ್ ನ ಚೇಂಜ್ ಮಾಡೋಕೆ ಸಿಸ್ಟಮ್ ಒಳಗಡೆ ಆನೆಸ್ಟ್ ಅಂಡ್ ಎಜುಕೇಟೆಡ್ ಅಧಿಕಾರಿಗಳಿರೋದು ತುಂಬಾ ಮುಖ್ಯ. ಪೇಪರ್ ಲೀಕ್ ಅಂತ ಕೇಸ್ಗಳಲ್ಲಿ ಆಪೋಸ್ ಮಾಡಿದ್ದಕ್ಕೆ ಅದು ಸುಪ್ರೀಂ ಕೋರ್ಟ್ ತನಕ ಹೋಗೋದಕ್ಕೆ ಸಾಧ್ಯ ಆಗಿದ್ದು. ಇನ್ನು 41 ಪೇಪರ್ ಲೀಕ್ಸ್ ಬಗ್ಗೆ ನಾನೇನ್ ಹೇಳ್ದೆ, ಮೇ ಬಿ ಅದ್ರ ಬಗ್ಗೆ ನಿಮ್ಗೆ ಮುಂಚೆ ಗೊತ್ತೇ ಇರಲಿಲ್ಲ ಅನ್ಸುತ್ತೆ. ಯಾಕಂದ್ರೆ ಮೀಡಿಯಾ ಇದನ್ನೆಲ್ಲ ಕವರ್ ಮಾಡೋದೇ ಇಲ್ಲ. ಸರ್ಕಾರ ಎಲೆಕ್ಷನ್ ಪ್ರಚಾರಕ್ಕೆ ಅಂತ ಹೇಳೋ ಮಾತು ಸ್ಟೂಡೆಂಟ್ಸ್ಗೆ ಯಾವ ರೀತಿ ಸಪೋರ್ಟ್ ಕೂಡ ಆಗೋದಿಲ್ಲ. ಇಷ್ಟು ಹೇಳ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ MYT not signing off.